Hello everyone, welcome back to my YouTube channel. ನಾನು ಇವತ್ತು ಶಿರಸಿ ಮತ್ತು ಯಲ್ಲಾಪುರ ಮಧ್ಯೆ ಬರುವಂಥ ಪ್ಲೇಸ್ ಇದು, ಮಾವಿನಕಟ್ಟ ಅಂತ ಊರು. ಅಲ್ಲಿಗೆ ಬಂದಿದ್ದೀನಿ. ಇದು ನಮ್ಮ ಅಜ್ಜಿ ಮನೆ ಊರು. ನಾನು ಅಜ್ಜಿ ಮನೆಗೆ ಬಂದಿದ್ದೀನಿ ಯಾಕಂದರೆ ನಮ್ಮ ಮಾವ ಅವ್ರದ್ದು ಮಾಲೆ ಹಾಕಿದ್ದಾರೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ, ಸ್ವಾಮಿ ಆಗಿದ್ದಾರೆ. ಅದಕ್ಕೋಸ್ಕರ ನಿನ್ನೆ ಮಹಾಪೂಜೆ ಮತ್ತು ಅನ್ನದಾನ ಎಲ್ಲ ಇತ್ತು, ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಇದು ನಮ್ಮ ಅಜ್ಜಿ ಮನೆ ಸುತ್ತಮುತ್ತ ಇರುವಂಥ ಪ್ರದೇಶ. ಎಲ್ಲ ಕಡೆ ಫುಲ್ ಸುತ್ತಲೂ ಕಾಡು ಮತ್ತು ಹಸಿರೇ ನೋಡೋಕೆ ಸಿಗೋದು. ಮತ್ತು ಬೆಳಗಾದರೆ ಸಾಕು ಸಿಕ್ಕಾಪಟ್ಟೆ ಹಕ್ಕಿ ಪಕ್ಷಿಗಳ ಮತ್ತು ಪ್ರಾಣಿಗಳ ಕೂಗು ಎಲ್ಲ ಕೇಳಿಸ್ತಾ ಇರುತ್ತೆ. ಇಲ್ಲಿ ಬಂದು ನೋಡಿದ್ರೇ ತುಂಬ ಖುಷಿಯಾಗುತ್ತೆ. ನಿಮಗೂ ಅದರ ವೀಕ್ಷಣೆನ ಮಾಡ್ಲಿಕ್ಕೆ ಸಿಗುತ್ತೆ ಇಲ್ಲಿ. ಮತ್ತು ಉತ್ತರ ಕರ್ನಾಟಕದವರು ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರೋದ್ರಿಂದ ಅವರಿಗೆ ಆ ಕಡೆ ಎಲ್ಲ ಈ ಥರ ಬೆಟ್ಟ ಗುಡ್ಡ ಕಾಡು ಏನೂ ನೋಡೋಕೆ ಸಿಗಲ್ಲ. ಅಂಥವರೆಲ್ಲ ಈ ಥರ ಪ್ಲೇಸ್ನ ನೋಡಲಿ, ಅವರಿಗೆಲ್ಲ ಖುಷಿ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿದ್ದೀನಿ. ಇನ್ನೂ ದೊಡ್ಡ ವಿಡಿಯೋನ ಮಾಡಿ ಬಿಡ್ತೀನಿ, ಅಂದರೆ ಸ್ವಲ್ಪ ಲೇಟ್ ಆಗ್ಬೋದು, ಒಂದು 2-3 ದಿವಸ. ಇಲ್ಲಿ ಇನ್ನೂ ಪೂಜೆ ಇದೆ, ಇವತ್ತು ಒಂದು ಪೂಜೆ ಇದೆ. ಹಾಗೆ ನಾಳೆ ಇರುಮುಡಿ ಕಟ್ಟೋದು ಎಲ್ಲ ಇದೆ. ನಿನ್ನೆ ಅನ್ನದಾನ ಆಗಿತ್ತು, ಎಲ್ಲ ತುಂಬ ಜನ ಬಂದಿದ್ದರು. ಹಾಗಾಗಿ ನಿನ್ನೆ ಪೂಜೆದೆಲ್ಲ ವಿಡಿಯೋ ಮಾಡಿದ್ದೀನಿ, ವಾಯ್ಸ್ ಓವರೆಲ್ಲ ಕೊಟ್ಟು ವಿಡಿಯೋನ ಹಾಕ್ತೀನಿ. ಅಲ್ಲಿವರೆಗೂ ಇದೆಲ್ಲ ನೋಡಿ ನೀವು ಖುಷಿ ಆಗಲಿ ಅಂತ ಹೇಳಿ ಒಂದು ಸಣ್ಣ ವಿಡಿಯೋನ ಮಾಡಿ ಹಾಕಿದ್ದೀನಿ. ನಿಮಗೆಲ್ಲ ಖಂಡಿತ ಖುಷಿ ಆಗುತ್ತೆ ಈ ಹಸಿರೆಲ್ಲ ನೋಡಿ ಅಂತ ಹೇಳಿ. ಸಿಟಿಯಲ್ಲಿ ಇರುವವರಿಗೆ ಈ ಥರ ಪ್ಲೇಸ್ ನೋಡೋಕ್ಕೆ ಸಿಗಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಇಲ್ಲಿ ಸುತ್ತಮುತ್ತ ಎಷ್ಟು ಮರ ಇದೆ ಎಣ್ಸೋಕ್ಕಂತೂ ಸಾಧ್ಯನೇ ಇಲ್ಲ. ಸುತ್ತಮುತ್ತ ಸಾಗುವಾನಿ ಬೆಟ್ಟನೇ ಇರೋದು, ಸುತ್ತಲೂ ಫುಲ್ ಕಾಡು, ನಡು ಮಧ್ಯೆ ನಮ್ಮ ಅಜ್ಜಿ ಮನೆ, ಹಾಗೆ ಅವ್ರದ್ದು ತೋಟ ಗದ್ದೆ ಎಲ್ಲ ಇದೆ. ತೋಟದಲ್ಲಿ ಬಾಳೆ ಸಸಿ ಎಲ್ಲ ಮಾಡಿದ್ದಾರೆ, ಹಾಗೆ ಅಡಿಕೆ ಸಸಿ ಎಲ್ಲ ಮಾಡಿದ್ದಾರೆ, ಮಾವಿನ ಗಿಡ, ಹಾಗೆ ಎಷ್ಟು ಜಾತಿ ಮರಗಳಿವೆ, ಗಿಡಗಳಿವೆ, ಲೆಕ್ಕನೇ ಇಲ್ಲ. ಹಾಗೆ ಇಲ್ಲಂತೂ ನೀವೇ ಕೇಳ್ಬೋದು ನೋಡಿ, ಸಿಕ್ಕಾಪಟ್ಟೆ ಹಕ್ಕಿ ಕೂಗು. ಯಾಕಂದರೆ ಇಲ್ಲಿ ನಮ್ಮ ಅಜ್ಜಿ ಮನೆ ಹತ್ರ ಒಂದು ಅರಳಿ ಮರ ದೊಡ್ಡದಿದೆ, ಅದರಲ್ಲಿ ಫುಲ್ಲು ಹಣ್ಣಾಗಿದೆ. ಅದಕ್ಕೋಸ್ಕರ ಅದ್ರ ಸುತ್ತಲೂ 1000 ಹಕ್ಕಿ ಇರುತ್ತೆ. ಅದಕ್ಕೂ ಇಲ್ಲಿ ನೀವೇ ಕೇಳ್ಬೋದು ಎಷ್ಟು ಹಕ್ಕಿ ಕೂಗು ಕೇಳಿಸ್ತಾ ಇದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ನಾಳೆ ಮಾರ್ನಿಂಗ್ ಮಾಡ್ತೀನಿ. ಯಾಕಂದರೆ ಮಾರ್ನಿಂಗ್ 9 ಗಂಟೆ ಒಳಗಡೆ 8 ಗಂಟೆಯಿಂದ ಸ್ಟಾರ್ಟ್ ಫುಲ್ ಹಕ್ಕಿ ಗುಂಪು ಗುಂಪಾಗಿರುತ್ತೆ, 1000 ಹಕ್ಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದರ ಫುಲ್ ಡೀಟೇಲ್ ವಿಡಿಯೋ ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿವರೆಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಗ್ರೋ ಮಾಡಿ ಹೇಳ್ತಾ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೇನೆ.